ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಗರಗದ ಬ್ರಹ್ಮಶ್ರೀ ಪರಮಪೂಜ್ಯ ಸದ್ಗುರು ಮಡಿವಾಳ ಶಿವಯೋಗಿಗಳು ನಿನ್ನೆ ದಿವಸ ಹೈದರಾಬಾದ ಒಂದ ನಿಜಾಮನಿಂದ ಅಪ್ಪಣೆಯನ್ನು ಪಡೆದುಕೊಂಡ ಅಲ್ಲಿಂದ ಪ್ರಯಾಣವನ್ನು ಬೆಳೆಸ್ತಾರೆ. ಆ ಒಂದು ಹೈದರಾಬಾದ ನಿಜಾಮ ಸ್ವಾಮಿಗಳಿಗೆ ತಾವು ಇಲ್ಲೇ ಇದ್ದು ನಮ್ಮ ರಾಜ್ಯದ ಜನರನ್ನು ಉದ್ಧಾರ ಮಾಡಬೇಕು ಅಂತೇಳಿ ತಿಳ್ಕೊಂಡ ಪ್ರಾರ್ಥನೆಯನ್ನು ಮಾಡ್ತಾ, ನಿಮಗೆ ಇರಲಿಕ್ಕೆ ಇಲ್ಲೇ ಒಂದು ಮಠವನ್ನು ಕಟ್ಟಿಸಿಕೊಡ್ತೀನಿ, ಆ ಮಠದ ಖರ್ಚು ವೆಚ್ಚದ ಒಂದು ವ್ಯವಸ್ಥೆಗಾಗಿ ಸಾವಿರಾರು ಎಕರೆ ಜಮೀನನ್ನು ತಮ್ಮ ಮಠಕ್ಕೆ ದಾನವಾಗಿ ಕೊಡ್ತೀನಿ, ಅಲ್ಲದ ತಮ್ಮ ಒಂದು ಸೇವೆಗಾಗಿ ತಮ್ಮ ಒಂದು ಪೂಜಾ ಕೈಂಕರ್ಯದ ವ್ಯವಸ್ಥೆಗಾಗಿ ಸಾಕಷ್ಟು ಜನ ಸೇವಕರನ್ನು ನೇಮಿಸ್ತೀನಿ, ದಯವಿಟ್ಟು ತಾವು ಇಲ್ಲೇ ನಮ್ಮ ರಾಜ್ಯದಲ್ಲೇ ಉಳ್ಕೋಬೇಕು ಅಂತ ತಿಳ್ಕೊಂಡ ಪರಿಪರಿಯಾಗಿ ಬೇಡಿಕೊಂಡ್ರು ಆ ಒಂದು ಮಡಿವಾಳ ಸ್ವಾಮಿಗಳು, ಹೇ ರಾಜ, ನಾವು ಸೀಮೆ ಇಲ್ಲದಂಥ ನಿಸೀಮ ಒಂದು ಜಗತ್ತಿನೊಳಗೆ ಸಂಚಾರ ಮಾಡುವಂಥವ್ರದೇವಿ, ಅದಕ್ಕೆ ನಿನ್ನ ರಾಜ್ಯದಿಂದ ಏನಾಗಬೇಕಾಗೈತಪ್ಪ, ನೀ ಕಟ್ಟಿಸಿಕೊಡುವಂಥ ಮಠದಿಂದ ನಮಗೇನಾಗಬೇಕಾಗೈತಿ, ಅದಕ್ಕೆ ಎಲ್ಲವೂ ಆ ಪರಮಾತ್ಮನ ಲೀಲೆ ಅಂತ ತಿಳ್ಕೊಂಡ ನಾವು ಮುಂದೆ ಪ್ರಯಾಣ ಬೆಳೆಸ್ತೇವೆ ಅಂತ ತಿಳ್ಕೊಂಡು ಹೇಳಿದಾಗ ಆ ರಾಜ ನಿರುತ್ತರನಾಗಿ ಕಡೆಗೆ ಸ್ವಾಮಿಗಳಿಗೆ ಒಂದು ಕಡಾಮಿಗೆ ಕಪನಿ ಕಿವಿಟೊಪ್ಪಿಗೆಗಳನ್ನು ಸ್ವಾಮಿಗಳಿಗೆ ಅರ್ಪಿಸಿ ಅವರಿಂದ ಆಶೀರ್ವಾದವನ್ನು ಪಡ್ಕೋತಾನು. ಅಲ್ಲಿಂದ ಮಡಿವಾಳ ಸ್ವಾಮಿಗಳು ಮುಂದೆ ತಮ್ಮ ಪ್ರಯಾಣವನ್ನು ಬೆಳೆಸ್ತಾನೆ. ಒಮ್ಮೆ ಮಡಿವಾಳ ಸ್ವಾಮಿಗಳು ಕಾಶಿಗೆ ಎರಡು ಮೂರು ಸಲ ಹೋಗಿ ಬಂದಿರ್ತಾರೆ. ಒಂದು ಸಲ ಏನಾಕತಿ ಅಂತಂದ್ರೆ ಒಂದು ಬ್ರಹ್ಮ ಪಿಶಾಚಿಯ ಸಂಪರ್ಕಕ್ಕೆ ಅವರು ಬರ್ತಾರೆ. ಮನುಷ್ಯನ ಅಥವಾ ವ್ಯಕ್ತಿಯ ಮರಣ ಕಾಲಕ್ಕೆ ಉಳಿದಂಥ ಅತೃಪ್ತ ಆಸೆಗಳ ಪರಿಣಾಮವಾಗಿ ಆ ಒಂದು ವ್ಯಕ್ತಿ ಭೂತವಾಗಿ ಪಿಶಾಚಿಯಾಗಿ ಜನ್ಮ ತಾಳ್ತಾನು ಅಂತೇಳಿ ಒಂದು ಜನರ ಕಲ್ಪನೆ ಐತಿ. ಒಂದು ದೃಷ್ಟಿಯಿಂದ ನೋಡಿದ್ರೆ ಎಂದೂ ತಣಿಲಾರ್ದಂಥ ಮಣಿಲಾರ್ದಂಥ ಈ ಒಂದು ಆಸೆ ಅಂತಕ್ಕಂಥದ್ದನ್ನ ಒಂದು ಪಿಶಾಚಿ, ಮನದ ಮುಂದಿನ ಆಸೆ ಅಂತಕ್ಕಂಥದ್ದನ್ನ ಮಾಯೆ. ನಮ್ಮ ಒಂದು ಉಗ್ರತರವಾಗಿರ್ತಕ್ಕಂಥ ಅನಿಷ್ಟಕರವಾಗಿರ್ತಕ್ಕಂಥ ಈ ಒಂದು ವಾಸನೆಯೇ ಭೂತ ಅಂತೇಳಿ ನಾವು ಹೇಳ್ಬೋದು. ಈ ಒಂದು ಆಶಾ ಪಿಶಾಚಿ ಅಂತಕ್ಕಂಥ ವಾಸನಾಭೂತಗಳ ಕೈವಶ ಆಗದನ ಅವುಗಳನ್ನು ತಮ್ಮ ಹತೋಟಿಯಲ್ಲಿ ಅರಿಷಡ್ವರ್ಗಗಳನ್ನು ಇಟ್ಟುಕೊಂಡ ಯಾವನು ನಿಯಂತ್ರಣದೊಳಗೆ ಅವನ್ನ ಬಳಸ್ತಾನೋ ಅಂತವ ಆ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯ ಐತಿ. ಅದು ಬಿಟ್ಟು ಆ ಒಂದು ಮನುಷ್ಯ ರೂಪದೊಳಗೆ ಮೃಗಗಳ ನಡೆದಾಡುವಂಗ, ಮೃಗಗಳ ಚಲಿಸುವಂಗ ಮನುಷ್ಯನ ಒಂದು ರೂಪದ ಈ ಭೂತ ಪಿಶಾಚಿಗಳು ಅಂದ್ರೆ ಈ ಆಶಾಯುಕ್ತ ಮನಸ್ಸನ್ನು ಹೊಂದಿರತಕ್ಕಂಥ ಮನುಷ್ಯರು ಇವುಗಳ ವಶವಾಗಿ ಏನಾಗ್ತಾರೋ ಅಂತಂದ್ರೆ ತಮ್ಮ ಜೀವನ ಪರ್ಯಂತ ಆ ಆಸೆಗಳನ್ನು ಈಡೇರಿಸ್ಕೊಳ್ಳೋ ಸಲುವಾಗಿ ತಮ್ಮ ಜೀವನವನ್ನು ವ್ಯಯ ಮಾಡ್ತಾರೋ, ವ್ಯರ್ಥ ಮಾಡ್ತಾರೋ. ಆದಾಗ್ಯೂ ಅವರ ಒಂದು ಆಯುಷ್ಯ ಪೂರ್ಣ ಆದರೂ ಕೂಡ ಉಳಿದಂಥ ಆಸೆಗಳು ಗುಪ್ತವಾಗಿ ಮರಣಾನಂತರ ಅವು ಸೂಕ್ಷ್ಮದೊಳಗೆ ಆತ್ಮದೊಡನೆ ಸಂಚರಿಸ್ತಾ ಏನು ಮಾಡ್ತಾವು ಅಂತಂದ್ರೆ ತಮ್ಮ ಬಯಕೆಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ, ತಮ್ಮ ಒಂದು ಗುರಿಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಈ ಒಂದು ಭೂತ ಪಿಶಾಚಿಗಳ ರೂಪದೊಳಗೆ ಅಲಿತಾವು ಅಂತೇಳಿ ಹೇಳ್ತಾರೆ. ಹಂಗೆ ಈ ಒಂದು ನಮ್ಮ ಮಡಿವಾಳ ಅಜ್ಜ ಕಿತ್ತೂರೊಳಗೆ ವೆಂಗಿ ಚನ್ನಬಸವ ಶಾಸ್ತ್ರಿಗಳು ಮತ್ತು ಬೇಡಿ ರಂಗಾಚಾರ್ಯ ಗುರು ಮಾರ್ಗದರ್ಶನದೊಳಗೆ ಬಾಲ ಮಡಿವಾಳ ಅಜ್ಜ ಸಾಕಷ್ಟು ಅಭ್ಯಾಸ ಮಾಡಿದ್ರೂ ಕೂಡ ಅವನಿಗೆ ಆ ಒಂದು ವಿದ್ಯೆಯಲ್ಲಿ ತೃಪ್ತಿ ಅನ್ನುವಂಥದ್ದು ಆಗಿದ್ದಿಲ್ಲ. ಹೆಚ್ಚಿನ ಅಧ್ಯಯನಕ್ಕೆ ಯೋಗಾಭ್ಯಾಸ ಸಾಧನೆ ಸಲುವಾಗಿ ಚಿಕ್ಕ ವಯಸ್ಸಿನೊಳಗನ ಭಾಳಷ್ಟು ಕಷ್ಟಪಟ್ಟು ಆ ಒಂದು ಮಡಿವಾಳಜ್ಜ ಕಾಶಿಗೆ ಹೊಕ್ಕಾನ. ಆ ಒಂದು ಪವಿತ್ರ ಕ್ಷೇತ್ರದ ದರ್ಶನದಿಂದ, ಆ ಒಂದು ಭಕ್ತಿರಸದಿಂದ ಶ್ರೀ ಒಂದು ವಿಶ್ವೇಶ್ವರನ ದರ್ಶನ ಪಡೆದ ಒಮ್ಮೆ ಕಾಶಿಪಟ್ಟಣವನ್ನೆಲ್ಲ ತಿರುಗಾಡಿ ಸುದೈವದಿಂದ ಒಬ್ಬ ವೈರಾಗ್ಯಶಾಲಿಯಾಗಿರ್ತಕ್ಕಂಥ ಒಬ್ಬ ಗುರುಗಳಿಂದ ವಿದ್ಯೆಯನ್ನು ಕಲಿತಾನ. ಇಂಥ ಒಂದು ವೇಳೆಯೊಳಗೆ ಆ ಕಾಶಿ ವಾಸದೊಳಗೆ ಬಾಲಮಡಿವಾಳನಿಗೆ ಅನೇಕ ವಿದ್ವಾಂಸರ ಸಂಪರ್ಕ ಬಂತು. ಆ ಒಂದು ಸಹವಾಸದೊಳಗಿದ್ದುಕೊಂಡ ಅನೇಕ ಅಹಂಭಾವದಿಂದ ಕೂಡಿರ್ತಕ್ಕಂಥ, ಮದದಿಂದ ಕೂಡಿರ್ತಕ್ಕಂಥ ಪಂಡಿತರನ್ನು ಸೋಲಿಸಿ ಅವರಲ್ಲಿ ತನ್ನ ಒಂದು ಪ್ರಭಾವವನ್ನು ಬೀರಿ ತನ್ನ ಘನತೆಯನ್ನು ಹೆಚ್ಚಿಸಿಕೊಂಡಿದ್ದರು. ಹಂಗೆ ಅಲ್ಲಿರ್ತಕ್ಕಂಥ ವಿದ್ವಜ್ಜನ ಸಮೂಹ ಎಲ್ಲ ಈ ಬಾಲಮಡಿವಾಳಜ್ಜನಿಗೆ ಪಾದಕ್ಕೆ ಮಣಿತಾ ಇತ್ತು. ಹಿಂಗೆ ಈ ಕಾಶಿಪಟ್ಟಣ ಅನ್ನುವಂಥದ್ದು ವಿದ್ಯೆಯ ಒಂದು ಆಗರ. ವೇದ ವೇದಾಂತಗಳಲ್ಲಿ ಪಾರಂಗತರಾಗಿರ್ತಕ್ಕಂಥ ಪಂಡಿತರಿಗೆ ತವರು ಮನೆ ಏನೋ ನಿಜ. ವಾದ ವಿವಾದಗಳಲ್ಲಿ ಅನ್ಯರನ್ನು, ಅನ್ಯ ಮತವನ್ನು ಖಂಡಿಸಿ, ಅವರ ಮತವನ್ನು ಸೋಲಿಸಿ, ಅವರನ್ನು ಅವಮಾನಗೊಳಿಸಿ ತಮ್ಮ ಮತ ಪಕ್ಷಗಳನ್ನು ಪ್ರಸಿದ್ಧಿ ಪಡಿಸುವುದರಲ್ಲಿಯೇ ಈ ಒಂದು ಉದ್ದಾಮ ಪಂಡಿತರ ಪಾಂಡಿತ್ಯವೆಲ್ಲ ವ್ಯಯ ಆಗಿ ಹೊಕ್ಕಿತ್ತು. ಅನ್ಯ ಮತಸ್ಥರನ್ನು ಅವಮಾನಗೊಳಿಸಿ ಅವರ ಮನಸ್ಸನ್ನು ನೋಯಿಸಿದಂಥ ಪಾಪಕ್ಕಾಗಿ ಆ ಒಂದು ಮಹಾನ್ ಪಂಡಿತರು, ಪಾಂಡಿತ್ಯವನ್ನು ಪಡೆದಂಥ ದಿಗ್ವಿಜಯಿ ಪಂಡಿತರು ಏನಾಕ್ಕಿದ್ರು ಅಂತಂದ್ರೆ, ಅವರು ಒಂದು ತಮ್ಮ ಮುಂದಿನ ಜೀವಿ ಜೀವಿತ ಅವಧಿಯೊಳಗೆ ಬ್ರಹ್ಮರಾಕ್ಷಸರಾಗಿ ಹೊರಟಿದ್ರು. ಇಂಥ ಒಂದು ಬ್ರಹ್ಮರಾಕ್ಷಸ ಹಿಂದಿನ ಜನ್ಮದೊಳಗೆ ಪ್ರಕಾಂಡ ಪಂಡಿತ ಆಗಿದ್ದವ. ಅಂತವ ತನ್ನ ಒಂದು ಗುಪ್ತವಾಗಿರ್ತಕ್ಕಂಥ ಆಸೆಗಳನ್ನು ತನ್ನ ವಿದ್ಯೆಯನ್ನು ಬಳಸಿಕೊಂಡು ಇನ್ನಷ್ಟು ಪ್ರಖ್ಯಾತಿಯನ್ನು ಪಡಿಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಟುಕೊಂಡ ಸತ್ತಂಥ ಆ ಪ್ರಕಾಂಡ ಪಂಡಿತ ಬ್ರಹ್ಮ ಪಿಶಾಚಿಯಾಗಿ ಆ ಕಾಶಿ ನಗರದೊಳಗೆ ಸಂಚಾರ ಮಾಡ್ತಿರ್ತಾನೆ. ಆವಾಗ ಈ ಒಂದು ಜ್ಞಾನ ಪಿಪಾಸವಾಗಿರ್ತಕ್ಕಂಥ ಮಡಿವಾಳಜ್ಜನನ್ನು ನೋಡಿ ಆ ಒಂದು ಬ್ರಹ್ಮ ರಾಕ್ಷಸ ಗುರುವಿನ ವೇಷವನ್ನು ಧರಿಸಿ ಈ ಒಂದು ಬ್ರಹ್ಮ ರಾಕ್ಷಸ ಆ ಮಡಿವಾಳ ಸ್ವಾಮಿಗಳ ಎದುರಿಗೆ ಬಂದು, ನಿನಗೆ ನಾನು ಗೀರ್ವಾಣ ಭಾಷೆಯನ್ನು ಕಲಿಸಿಕೊಡ್ತೀನಿ ಅಂತೇಳಿ ತಿಳ್ಕೊಂಡು ಹೇಳಿದಾಗ, ಈ ಒಂದು ಜ್ಞಾನ ಪಿಪಾಸವಾಗಿರ್ತಕ್ಕಂಥ ಮಡಿವಾಳ ಸ್ವಾಮಿಗಳು ಯಾರಾದ್ರೇನು, ನನಗೆ ವಿದ್ಯೆಯನ್ನು ಹೇಳಿಕೊಟ್ರೆ ಸಾಕು ಅಂತೇಳಿ ತಿಳ್ಕೊಂಡ ಆ ಒಂದು ಬ್ರಹ್ಮರಾಕ್ಷಸ ಗುರುವಿನ ವೇಷದಲ್ಲಿದ್ದಂಥ ಆ ಬ್ರಹ್ಮರಾಕ್ಷಸನ ಜೊತೆಗೆ ಇದ್ದು ಅವರ ಸನ್ನಿಧಿಯಲ್ಲಿ ಸಂಸ್ಕೃತವನ್ನು ಚೆನ್ನಾಗಿ ಹೆಚ್ಚಾಗಿ ಅಭ್ಯಾಸವನ್ನು ಮಾಡುವಂಥ ಒಂದು ಆಸೆ ಉಂಟಾಕತಿ. ಅದರ ಫಲವಾಗಿ ಆ ಒಂದು ಪಿಶಾಚಿ ಗುರುವಿನ ಮಾರ್ಗದರ್ಶನದೊಳಗೆ ಮಡಿವಾಳ ಸ್ವಾಮಿಗಳು ಸಂ ಸಂಸ್ಕೃತ ಅಭ್ಯಾಸವನ್ನು ಮುಂದುವರಿಸಿ ಅತಿ ಶೀಘ್ರದಲ್ಲಿಯೇ ಪ್ರಕಾಂಡ ಪಾಂಡಿತ್ಯವನ್ನು ಪಡ್ಕೋತಾರೆ. ಆವಾಗ ಆ ಒಂದು ಬ್ರಹ್ಮ ರಾಕ್ಷಸ ಈ ಮಡಿವಾಳ ಅಜ್ಜವರ ಒಂದು ವಿದ್ಯೆ ಕಲಿಯೋದು ಮುಗಿದ ನಂತರ ಆ ಒಂದು ವಿದ್ಯೆಯನ್ನು ಕಲಿಸಿದ್ದಕ್ಕಾಗಿ ಪ್ರತಿಫಲವಾಗಿ ಅದು ಗುರುದಕ್ಷಿಣೆಯನ್ನು ಆ ಬ್ರಹ್ಮ ರಾಕ್ಷಸ ಕೇಳಾಕ ಚಲೋ ಆಕೈತಿ. ಆ ಗುರುದಕ್ಷಿಣೆಯನ್ನು ಕೊಡಲಿಕ್ಕೆ ಈ ಮಡಿವಾಳ ಸ್ವಾಮಿಗಳ ಹತ್ರ ಹಣವಾಗಲಿ ಧನವಾಗಲಿ ಅಥವಾ ಇನ್ನಿತರ ಯಾವುದೇ ವಸ್ತುಗಳಾಗಲಿ ಇರಲಿಲ್ಲ. ಇಂಥ ಒಂದು ಆ ನಿಷ್ಕಾಂಚನ ಸ್ಥಿತಿಯನ್ನು ತಿಳಿದ್ರೂ ಕೂಡ ಆ ಗುರುವೇಷದ ಬ್ರಹ್ಮ ಪಿಶಾಚಿ ಕೇಳಲಿಲ್ಲ. ನನಗೆ ಗುರುದಕ್ಷಿಣೆ ಕೊಟ್ಟೇ ತೀರಬೇಕು ಅಂತೇಳಿ ತಿಳ್ಕೊಂಡ ಹಠಕ್ಕೆ ಬಿದ್ದಾಗ ಆ ಒಂದು ಗುರುರೂಪದ ಬ್ರಹ್ಮ ಪಿಶಾಚಿಯಿಂದ ತಾನು ಕಲಿತಂಥ ವಿದ್ಯೆಯೆಲ್ಲವನ್ನು ಮತ್ತೆ ಆ ಬ್ರಹ್ಮ ರಾಕ್ಷಸಗನೇ ಕೊಟ್ಟು ಅಲ್ಲಿಂದ ಇನ್ನು ಎಂದೂ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಈ ಗೀರ್ವಾಣ ಭಾಷೆಯನ್ನು ನಾನು ಬಳಸೋದಿಲ್ಲ ಅಂತೇಳಿ ತಿಳ್ಕೊಂಡ ಪ್ರತಿಜ್ಞೆಯನ್ನು ಮಾಡಿ ಮಡಿವಾಳ ಸ್ವಾಮಿಗಳು ಆ ಪಿಶಾಚಿಯಿಂದ ಬಿಡುಗಡೆ ಪಡೆದುಕೊಂಡು ಅಲ್ಲಿಂದ ತಾವು ಮುಂದೆ ಪ್ರಯಾಣವನ್ನು ಬೆಳೆಸ್ತಾರೆ ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಇನ್ನುಳಿದಂಥ ಭಾಗವನ್ನು ನಾಳಿನ ಒಂದು ಕಾರ್ಯಕ್ರಮದೊಳಗೆ ನಾವು ನೀವು ಕೇಳೋಣ ಅಂತ ಹೇಳ್ತಾ, ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.